Hi hello welcome to back my YouTube channel friends. Friends ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಪ್ಪ ಇದು ಚಾರ್ವಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತಿದ್ದೀರಾ ಫ್ರೆಂಡ್ಸ್? ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಅದಕ್ಕೋಸ್ಕರ ಇವತ್ತು ರೆಡಿ ಮಾಡಿ ರೀಲ್ಸ್ ಮಾಡಿಸ್ತಾ ಇದ್ದೆ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಫ್ರೆಂಡ್ಸ್ ಇನ್ ಅಡ್ವಾನ್ಸ್. ನೋಡಿ ಚಾರ್ವಿ ಹೇಗೆ ಕಾಣ್ತಾ ಇದ್ದಾಳೆ. ಅವಳಿಗೆ ನಾಳೆ ಕೃಷ್ಣ ಜನ್ಮಾಷ್ಟಮಿಗೋಸ್ಕರ ಇವತ್ತು ರೀಲ್ಸ್ ಮಾಡಿಸ್ತಿದ್ದೆ. ಅದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಯಾರು ಕೂಡ.
ನಾನು ನಿನ್ನ ಅಗಾಧವಾಗಿ ಪ್ರೀತಿಸಿ ಕೃಷ್ಣ.
ರೋ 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 ಹೇಟ್ ಮುಡಿಗಲ್ಲ ರೋ ರೋ ನೀ ಹಾಂ ಹಾಂ ಹಸ್ ಮತ್ ರೋ ಹೈಸ್ ಹೈಸ್ ಬೇಸ್ ರೋ ಹಿಂಗೆ ऊपर पड़ा देख ऊपर पड़ मुंडे ಹಿಂಗೆ हस मत दांत मत काढणे.
ನಿನ್ನ ಪರಿವಾರ ದೂರದಿಂದ ಬರುವಾಗ,
ದೂರದಿಂದ ಬಂದಾಗ
ದೂರದಿಂದ ಬಂದಾಗ ಆಶ್ರಯ ಕೊಟ್ಟಿದ್ದು ನಾನು.
ಹ್ಞೂ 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 ಪ್ರೀತಿಯ ರಾಧೆ ಪ್ರತಿಕ್ಷಣ ಕಾದೆ. ಫ್ರೆಂಡ್ಸ್, ನಂತರ ಒಂದು ಡೋರಿ ಮಾಡ್ತಾ ಇದ್ದೀನಿ ಬನ್ನಿ. ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ತುಂಬ ಚೆನ್ನಾಗಿ ಕಲರ್ ಇತ್ತು. ಎರಡು ಕಲರ್ ಕಾಂಬಿನೇಷನ್ ಹಾಕ್ಕೊಂಡು ನಾನು ಡೋರಿನ ರೆಡಿ ಮಾಡ್ತಾ ಇದ್ದೀನಿ. ಯಾವ ಥರ ಕಾಣುತ್ತೆ ಅಂತ ನೀವು ಕೂಡ ನೋಡಿ ಕಾಮೆಂಟ್ ಮಾಡಿ, ಓಕೆನಾ?
ನಂತರ ಎರಡು ಸೀರೆಗೆ ಕುಚ್ಚು ಹಾಕಿರೋ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಡಿಸೈನ್ ಹಾಕಿದ್ದೀನಿ. ಈ ಡಿಸೈನ್ ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ ಯಾವ ರೀತಿ ಹಾಕೋದಂತ. ಎರಡು ಡಿಸೈನ್ನ ತೋರಿಸಿದ್ದೀನಿ ನಾನು. ಎರಡು ಸೀರೆಗೆ ಡಿಸೈನ್ ಹಾಕಿದ್ದೀನಿ ನೋಡಿ. ಫ್ರೆಂಡ್ಸ್, ಈ ವಿಡಿಯೋನ ನೋಡಿದ್ರಲ್ವಾ, ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆ.